ಇಲ್ಲಿ ಯಾವುದೇ ರೈತನಿಗೆ ಅನ್ಯಾಯ ಆಗಿದ್ರೆ, ಯಾವುದೇ ಅಧಿಕಾರಿ ಯಾವುದೇ ಮಟ್ಟದಲ್ಲಿದ್ರೂ ಅವನಿಗೆ ಉಗ್ರವಾದ ಶಿಕ್ಷೆ ಕೊಡ್ತೀವಿ. ನಾಲ್ ಯಾವುದೇ ಪಕ್ಷಕ್ಕೆ ಸೇರಿರಲಿ, ಯಾವುದೇ ಪಕ್ಷ, ಯಾವುದೇ Congress, J D S, J D S ಅವ್ರು ಇಲ್ಲೇ ಕೂತ್ಕೊಂಡವ್ರೆ, ಇವ್ರದ್ದು ಕೊಯ್ಲೇಷನ್ ಬಿ ಜೆ ಪಿ ಜೊತೆ.
ಸರ್, ಸರ್ ರೈತ
ಸೊ ಯಾರೇ ಆಗಿರಲಿ, ಯಾವುದೇ ಪಕ್ಷದವನಾಗಿರಲಿ, ಯಾವುದೇ ಲೀಡರ್ ಆಗಿದ್ರೇನು, ಅಧಿಕಾರಿ ಆಗಿದ್ರೇನು ಬಿಡುವಂಥ ಪ್ರಶ್ನೆ ಇಲ್ಲ. ಅವ್ರ ಮೇಲೆ ಕ್ರಮ ತಗೋತೀವಿ. ಕೊಡುವಂಥ ಜಾಗಗಳನ್ನು ಸಹ ಒಂದು ತಿಂಗಳು ಯಾವುದೂ ಮಾಡೋಕ್ಕೆ ಬಿಡಲ್ಲ. ನಾನೀಗ ಅಧ್ಯಕ್ಷರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಮುಖಾಂತರನೇ ಅಧ್ಯಕ್ಷರಿಗೆ ಆದೇಶ ಮಾಡ್ತಾ ಇದ್ದೀನಿ, ಯಾವ ಸಭೆಗಳು ನಡೆಸಂಗಿಲ್ಲ ಇವರು. ಯಾವ ಸಭೆಗಳೂ ಎಮ್ ಎಲ್ ಎಗಳಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಎನ್ಕ್ವೈರಿ ಕಂಪ್ಲೀಟ್ ಆಗೋ ತನಕ ಈ ಯಾವುದು ನೀವು ನಿರ್ಣಯ ತಗೊಳಂಗಿಲ್ಲ, ಯಾವ ಸಭೆಗಳು ನೀವು ನಡ್ಸಂಗಿಲ್ಲ. ಆಡಳಿತಾತ್ಮಕ ಸಭೆಗಳು ನಡ್ಸ್ಕೋಬೋದು ನೀವು. ಯಾವುದು ಡೆವಲಪ್ಮೆಂಟ್ ವರ್ಗೆ ರೋಡು, ತಾರು, ನೀರು, ಸಂಬಳ ಕೊಡೋದು ಮಾಡ್ಕೊಂಬೋದೇ ಹೊರತು ಯಾವುದೇ ಸೈಟ್ ಕೊಡೋದಾಗಲಿ ಇನ್ನೊಂದು ಮತ್ತೊಂದು ಮಾಡುವಂಥ ಕೆಲಸ ಮಾಡೋಂಗಿಲ್ಲ. ಬೇರೆಯವರು ಕೊಟ್ಟಿದ್ದರೆ ಆ ಎಲ್ಲ ಸೈಟುಗಳನ್ನ ಬಡ್ಡಿ ಸಮೇತ ವಾಪಸ್ ತಗೋತೀವಿ. ಯಾರ್ಯಾರು ತಪ್ಪು ಮಾಡೋನ ಅಧಿಕಾರಿ
ಅಧ್ಯಕ್ಷರಾಗಿದ್ರು ರಾಜೀವ್ ಅಂತ, ಅವ್ರೀಗ ನಿಮ್ ಪಾರ್ಟಿ ಅಲ್ಲ ಅಲ್ಲ ಅವ್ರೀಗ ನಿಮ್ ಪಾರ್ಟಿಲಿ ಇದಾರೆ ಸರ್.
ಬಿ ಜೆ ಪಿ ನಮ್ಮ ಪಾರ್ಟಿಯಲ್ಲಿರಲಿ, ಯಾವ ಸರ್ ಇವಾಗ ಯಾವ ಪಾರ್ಟಿಯಲ್ಲಿದ್ದಾರೆ ಅನ್ನೋದೆಲ್ಲ ಇಂಪಾರ್ಟೆಂಟು. ಆತನು ಅದು ಆ ಸೀಟಲ್ಲಿ ಕೂತ್ಕೊಂಡಿದ್ದವಾಗ ಯಾವ ಪಾರ್ಟಿಯಲ್ಲಿದ್ದರು, ಯಾವ ಸರ್ಕಾರ ಇರೋದು ಅನ್ನೋದು ಇಂಪಾರ್ಟೆಂಟು. ಅದನ್ನು ಎನ್ಕ್ವೈರಿ ಮಾಡ್ತೀವಿ. ಯಾವುದೇ ಯಾವುದೇ ಸರ್ಕಾರ ಯಾವುದೇ ಅನ್ನೋದು ಸೆಕೆಂಡ್ರಿ. ಆದರೆ ಇದು ಆಗಿದ್ದು ಯಾವ ಟೈಮಿಂದ ಅಂತ ಹಿಡಿದು ಅವ್ರನ್ನ ಶಿಕ್ಷೆಗೆ ಒಳಪಡಿಸುವಂಥ ಕೆಲಸ ಮಾಡ್ತೀವಿ. ಎಲ್ಲ ಸೈಟ್ಗಳು ಕೊಟ್ಟಿರೋವಂಥದ್ದನ್ನ ಎಲ್ಲನೂ ರದ್ದು ಮಾಡ್ತೀನಿ.
ಸರ್, ಹಂಗಾರೆ ಈಗ ನೀವು ಬಂದು ಎನ್ಕ್ವೈರಿ ಮಾಡಿ ಅನ್ನೋದು ಪರಿಶೀಲನೆ ಮಾಡಿದ್ರಲ್ಲ, ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅಕ್ರಮ ಆಗಿರೋದು ಕಂಡು ಬಂದಿದ್ಯಾ?
ಈಗ ಆರ್ಡರ್ ಕೊಡ್ತಾರೆ.
ಮೀಟಿಂಗ್ ಅಲ್ಲಿ ಏನ್ ಬಂತು ಸರ್ ಔಟ್ಪುಟ್?
ಈಗ ಈಗ ಅದನ್ನೇ ಎಲ್ಲ ಬರ್ಕೊಂಡಿದ್ದೀನಿ ನಾನು. ಹೇಳ್ತಾ ಇದ್ದೀನಲ್ಲ, ಫೋರ್ ಫೋರ್ ವೀಕ್ಸ್
ಅಲ್ಲ, ನಿಮ್ಗೆ ಏನ್ ಅನ್ಸುತ್ತೆ? ಅಲ್ಲ, ನಿಮ್ಗೆ ಏನ್ ಅನ್ಸುತ್ತೆ ಅಂತ?
ನಾನು ನಾನು ಅವರು ಬಿ ಜೆ ಪಿ ಅವ್ರ ಥರ ಗಾಳೀಲಿ ಗುಂಡೋಡೋಕೆ ರೆಡಿ ಇಲ್ಲ. ಯಾರ್ದೋ ಯಾರ್ದೋ ಈಗ ನಾನೇನು ಹೇಳಿದೆ, ಅವ್ನು ತಪ್ಪಿರಲಿ ಬಿಡಲಿ, ಯಾರು ಅವ್ರು ಯಾರು ಕಮಿಷನರ್ ಇಲ್ಲಿದ್ದಾರೆ, ಸೆಕ್ರೆಟ್ರಿ ಯಾರು ಇದ್ದಾರೆ, ಇಂಜಿನಿಯರ್ ಯಾರಿದ್ದಾರೆ, ಅವ್ರು ತಪ್ಪಿರಲಿ ಬಿಡಲಿ, ಅವ್ರನ್ನ ನಾಳೆನೇ, ನಾಳೆ ಅಲ್ಲ ಆದರೆ ಇವತ್ತೇನೆ ಇವತ್ತೇನೆ ಟ್ರಾನ್ಸ್ಫರ್ ಮಾಡಿ ಈ ಕ್ಷಣಕ್ಕೆ ಈ ಜಾಗದಿಂದ ಆಚೆ ಕಳಿಸ್ತೀವಿ. ಪಾರದರ್ಶಕವಾಗಿ ಎನ್ಕ್ವೈರಿ ಮಾಡಿ ತಪ್ಪಿತಸ್ಥರ ಕಂಡು ಬಂದರೆ ಇನ್ನೂ ಉಗ್ರವಾದ ಶಿಕ್ಷೆಯನ್ನು ಕೊಡುವಂಥ ಕೆಲಸ ಮಾಡ್ತೀವಿ.
ಅಲ್ಲ ಸರ್, ಎನ್ಕ್ವೈರಿ ಕಂಡಕ್ಟ್ ಮಾಡ್ತಾ ಇದ್ದೀರಾ, ಮೇಲ್ನೋಟಕ್ಕೆ ಏನಾದ್ರು ಅಕ್ರಮ ಕಾಣಿಸ್ತಿದ್ಯಾ ಅಂತ ಎನ್ಕ್ವೈರಿ ಕಂಡಕ್ಟ್ ಮಾಡ್ತಾ ಇದ್ರಲ್ಲ ಅಂತ.
ಇನ್ನೇನು ಹೇಳೋದು ಇದಕ್ಕೆ? ಏನಣ್ಣ ಮಾಡ್ತೀನಿ, ಇವಾಗ ಎನ್ಕ್ವೈರಿ ಮಾಡೋಕೆ ಕೊಡ್ಬೇಕಲ್ಲ ಬ್ರದರ್. ಈಗ ಫಸ್ಟೇನೆ ಈಗ ಎನ್ಕ್ವೈರಿ ಶುರು ಮಾಡಿರೋದು ಇದಕ್ಕೇನೆ.
ಯಾಕೆ ಈಗ ಎನ್ಕ್ವೈರಿ ಶುರು ಆಗೈತಲ್ಲ ಬ್ರದರ್?
ಎನ್ಕ್ವೈರಿ ಶುರು ಮಾಡೋಕೆ ಮುಂಚೆನೇ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ ಅವ್ರಿಗೆ. ಈಗ ಮತ್ತೆ ನೀವು ನನ್ನ ಕ್ವಶನ್ ಕೇಳ್ಬೋದು, ಬಂದ್ರಿ ಹೋದ್ರಿ ಅಂತ. ಅವ್ರು ಇಲ್ಲಿ ಇದ್ದು ನಾನು ಎನ್ಕ್ವೈರಿ ಮಾಡಿದ್ರೆ ನೀವು ನನ್ನ ಕೇಳ್ಬೋದು. ಅವ್ರನ್ನ ಯಾರನ್ನೂ ಇಲ್ಲಿ ಇಡ್ತಾ ಇಲ್ಲ ನಾನು.
ಸರ್, ಆರೋಪ ಇರೋದು ಏನಂದ್ರೆ ರೈ ರೈತರ ಹೆಸರಿನಲ್ಲಿ
ಅವ್ರೆಲ್ಲಾನು
ಅಲ್ಲ ಸರ್, ಸರ್ ಹಂಗಲ್ಲ ಸರ್, ನೀವು ಒಂದು ವಿಚಾರ ಸ್ಪಷ್ಟಪಡಿಸ್ತಾ ಇಲ್ಲ.
ಬೇರೆಯವ್ರು ತಗೊಂಡವ್ರೆ ಅಂತ.
ಯಾಕಂದ್ರೆ.
ಅಂತ ನೀವೇ ಆದೇಶ ಮಾಡಿದ್ರಿ. ಯಾರು ಈ ರೀತಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಒಂದು ಹಂಚಿಕೆ ಏನಾಗಿದೆ ಅದನ್ನ ತ- ನಿಲ್ಲಿಸ್ಬೇಕು ಅಂತಾನು ಹೇಳಿದ್ರಿ, ಕ್ಯಾಬಿನೆಟ್ ತರಬೇಕು ಅಂತಾನು ಹೇಳಿದ್ರಿ.
ರೈತರಿಗೆ
ಈಗ ಎನ್ಕ್ವೈರಿ ಕಂಡಕ್ಟ್ ಮಾಡ್ತಾ ಇದ್ರಿ. ಅಕ್ರಮ ಆಗಿದೆಯೋ ಇಲ್ವಾ ಅಂತಂದ್ರೆ ಏನ್ ಸರ್?
ಅದೇ ಇವಾಗ ಕಂಡುಹಿಡಿಬೇಕು ಅಕ್ರಮ. ಅದೇ ಸರ್ ನಾನು ಹೇಳ್ತಾ ಇರೋದು. ಅದಕ್ಕೆ ನಾಲ್ಕು ವಾರ ಟೈಮ್ ಕೊಟ್ಟು ಈಗ ಎನ್ಕ್ವೈರಿ ಸ್ಟಾರ್ಟ್ ಮಾಡ್ತಾವ್ರೆ. ಈಗ ಈಗ ಯಾವ್ಯಾವ್ದು ಇವಾಗ ಅವ್ರು ಹೇಳ್ತಾ ಇರೋದು, ನಾವು ಆ, ಎಲ್ಲ ರೈತರಿಗೆ ಕೊಟ್ಟಿದ್ದೀವಿ, ನಾವೆಲ್ಲ ಇಂಟೆನ್ಸಿವ್ ಸೈಟ್ಸ್ ಕೊಟ್ಟಿದ್ದೀವಿ, ತುಂಡು ಭೂಮಿ.
ಅದು ಕ್ಯಾಬಿನೆಟ್ ಗಮನಕ್ಕೆ ಬಂದಿತ್ತು ಸರ್ ಆಗ.
ಇದು wrightnews.